Hi hello friends, good morning, good evening, good afternoon. ಏನಾರು ಯಾವಾಗ ನೋಡ್ತಿರೋ ನೀವು ಅದನ್ನು ಅಂದ್ಕೊಳ್ಳಿ. ನಾನು ತುಂಬ ದಿನ ಆದಮೇಲೆ ನನ್ನ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾವಿವತ್ತು <clears throat> ಬೆಂಗಳೂರಿಂದ ಮಂಡ್ಯ ಕಡೆ ಹೊರಟ್ವಿ. ಮೈಸೂರು ರೋಡು ಮಂಡ್ಯ ಕಡೆ ಹೊರಟ್ವಿ. ಮಂಡ್ಯದಿಂದ ಮಂಡ್ಯದಲ್ಲಿ ಮಂಡ್ಯ ಡಿಸ್ಟಿಕ್ಕು ರಾಮನಗರದ ಹತ್ತಿರ ಗೌಡ್ಗೆರೆಗೆ ಹೋಗ್ತಾಯಿದ್ದೀವಿ, ಚ ಚೌಡೇಶ್ವರಿ ದೇವಸ್ಥಾನಕ್ಕೆ. ಚೌಡೇಶ್ವರಿ ದೇವಸ್ಥಾನನ ನೋಡೋಣ ಅಂತ ಹೋಗ್ತಾ ಇದ್ವಿ. ನಾವು ಬೆಂಗಳೂರಿಗೆ ಅಕೇಶನ್ ಅಂತ ಹೋಗಿದ್ವಿ. ವಿಂಟರ್ ಹಾಲಿಡೇಸ್ ಇತ್ತು ಮಕ್ಕಳಿಗೆ, ಅದಕ್ಕೋಸ್ಕರ ವಿಂಟರ್ ಹಾಲಿಡೇ ಹಾಲಿಡೇಸ್ಗೆ ಹೋದಾಗ ನಾವು ನಮ್ಮ ಅಕ್ಕ ಮತ್ತು ನಮ್ಮ ಅಣ್ಣ ಅವ್ರ ಮನೆ ಕಡೆಯಿಂದ ಹೊರಟ್ವಿ. ಆ್ಯಕ್ಚುಲಿ ನಾವಿರೋದು ಅರಸೀಕೆರೆಯಲ್ಲಿ. ಅರಸೀಕೆರೆಯಿಂದ ಬಂದರೆ ನಮಗೇನು ಹತ್ರ ಆಗುತ್ತೆ. ಆದರೆ ವಿಂಟರ್ ಹಾಲಿಡೇಸ್ ಅಂತ ಹೋಗಿದ್ರಿಂದ ನಾವಲ್ಲಿ ಅಕ್ಕ, ಅಣ್ಣ, ನಮ್ಮ ಮನೆಯವರು, ಅಣ್ಣ ಅವರು ಅವ್ರ ಜೊತೆ ಹೋಗಿದ್ವಿ. ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಗೌಡ್ಗೆರೆಯಲ್ಲಿ ತುಂಬ ರಶ್ ಇತ್ತು. ಆದರೆ ನಾವು ಸಂಡೇ ಹೋಗಿದ್ರಿಂದ ಯಾವುದೇ ಕಾರಣಕ್ಕೂ ಸಂಡೇ ಹೋಗಬಾರ್ದು ಅಂತ ಅನ್ನಿಸ್ತು ನಮಗೆ. ತುಂಬ ಕ್ರೌಡ್ ಇತ್ತು, ತುಂಬ ಜನ ಬರ್ತಾನೇ ಇದ್ದರು, ಹಿಂದೆ ಹಿಂದೆ ತಳ್ತಾನೇ ಇದ್ದರು. ತುಂಬ ಇತ್ತು, ತುಂಬ ಅಂದರೆ ತುಂಬ ಜನ ಇತ್ತು. ಹೋಗೋರಾದರೆ ನೀವು, ನಾನು ಹೇಳೋ ಪ್ರಕಾರ ಆದರೆ ಏನು ಟೈಮ್ ಅಂದರೆ ಒಂಬತ್ತು ಗಂಟೆ ಒಳಗಡೆನೇ ಹೋಗಿ. ಒಂಬತ್ತು ಗಂಟೆ ಒಳಗೆ ಹೋದರೆ ನಿಮಗೆ ತುಂಬ ಒಳ್ಳೆ ದರ್ಶನ ಆಗುತ್ತೆ ದೇವಸ್ಥಾನದಲ್ಲಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನು ನೋಡಿರಲಿಲ್ಲ, ತುಂಬ ದಿನದಿಂದ ನೋಡಬೇಕು ಅಂತ ಅನ್ಕೊತಾನೆ ಇದ್ದೆ, ಹೋಗಬೇಕು ಅಂತ ಅನ್ಕೊತಾ ಇದ್ವಿ. ನಮ್ಮ ಮಾಮನ ಮಗಳು ಇದು ಲೊಕೇಶನ್ನ ಕಳಿಸಿದ್ಲು. ಹಾಗೆಯೇ ಅಲ್ಲಿ ಹೋಗ್ತಾ ಕಣ್ವ ಡ್ಯಾಮ್ ಹತ್ರ ಹೋದ್ವಿ. ಇದು ಕಣ್ವ ಡ್ಯಾಮ್ ಹತ್ರ ಹೋಗ್ಬಿಟ್ಟು ಹಾಗೆ ನೋಡಿಕೊಂಡು ಮಕ್ಕಳು ಸ್ವಲ್ಪ ಎಂಜಾಯ್ ಮಾಡಿದರು ಅಲ್ಲಿ. ಆದರೆ ರೆಸಾರ್ಟ್ ಥರ ಏನೂ ಆಗಿಲ್ಲ ಅಲ್ಲಿ, ಇನ್ನೂ ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾಯಿತ್ತು. ಹಾಗೆ ಒಂದು half an hour time spend ಮಾಡಿದ್ವಿ ಅಲ್ಲಿ. ಟೈಮ್ ಸ್ಪೆಂಡ್ ಮಾಡಿಕೊಂಡು ಅಲ್ಲಿಂದ ಮತ್ತೆ ನಾವು ಗೌಡ್ಗೆರೆಗೆ ಹೊರಟ್ವಿ. ಬಸ್ ಫೆಸಿಲಿಟೀಸೂ ಇದೆ ಇಲ್ಲಿ. ಬಸ್ಸಲ್ಲಿ ಹೋಗುವಂಥವ್ರು ನೋಡ್ಕೊಂಡು ಹೋಗಿ. ಯಾವ ಕಡೆಯಿಂದ ಹೋಗಬೇಕು ಅಂತ ನನಗೂ ಗೊತ್ತಿಲ್ಲ. ಆ್ಯಕ್ಚುಲಿ ನಾವು ಕಾರಲ್ಲಿ ಹೋಗಿದ್ವಿ, ಹಂಗಾಗಿ ನನಗೆ ಗೊತ್ತಿಲ್ಲ. ನೀವು ರೂಟ್ ಮ್ಯಾಪ್ ಹಾಕ್ಕೊಂಡು ಹೋಗಿ ನೋಡ್ಕೊಂಬನ್ನಿ. ಕುಣಿಗಲ್ ಹತ್ರ ಅಂತ ಅಂದರು. ನಾವು ಕುಣಿಗಲ್ ಹತ್ರ ಕುಣಿಗಲ್ಲೇನು ನೋಡಿಲ್ಲ. ಆದರೆ ಗೌಡ್ಗೆರೆಗೆ ಹೋದಾಗ, ನಾವು ಹೋದಾಗ ಆಲ್ರೆಡಿ ಟೆನ್ ಟೆನ್ ತರ್ಟಿ ಆಗಿತ್ತು. ತುಂಬ ರಶ್ ಇತ್ತು ಅವತ್ತು. ನೋಡಿ ಫ್ರೆಂಡ್ಸ್, ಈ ಥರ ಬಸ್ಗಳ ಫೆಸಿಲಿಟೀಸ್ ಇದೆ. Government bus, K S R T C ಬಸ್ಸಲ್ಲಿ ಹೋಗೋರು ಹೋಗ್ಬೋದು. ಈ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಕೆ ಎಸ್ ಆರ್ ಟಿ ಸಿನೂ ಇದೆ. ಮತ್ತು ಇಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲ ಇದೆ. ಕಾರ್ ಪಾರ್ಕಿಂಗಿಗೆ ಫಿಫ್ಟಿ ರುಪೀಸ್ ಏನೋ ತೊಗೊತಾರೆ. ಮತ್ತು ಅಲ್ಲಿ ಸ್ವಲ್ಪ ಅಂಗಡಿಗಳಿತ್ತು, ಜಾತ್ರೆ ಥರನೂ ಇತ್ತು. ಇತ್ತೀಚೆಗೆ ಇದು ತುಂಬ ಫೇಮಸ್ ಆಗಿದೆ ಇದು ದೇವಸ್ಥಾನ ಅಂತ ಹೇಳ್ತಾರೆ. ಮೊದಲೆಲ್ಲ ಇಷ್ಟೊಂದು ಜನ ಇರ್ತಾ ಇರಲಿಲ್ಲ, ಇಷ್ಟೊಂದು ಜನ ಬರ್ತಾ ಇರಲಿಲ್ಲ ಇಲ್ಲ. ಇತ್ತೀಚೆಗೆ ತುಂಬ ಜನ ಬರ್ತಾ ಇದ್ದಾರೆ. ಇದು ಸಾರಥಿ ಫಿಲಮಲ್ಲಿ ಈ ಸ್ಟ್ಯಾಚ್ಯೂನ ಅವರು ವಿಡಿಯೋ ಮಾಡಿಕೊಂಡು ಇಲ್ಲಿ ಒಂದು ಲಾಸ್ಟು ಏನಿದೆ ಫೈನಲ್ ಇದನ್ನು ಮಾಡ್ಕೊಂಡಿದ್ದಾರೆ ಇಲ್ಲಿ. ಹಾಗಾಗಿ ಆದರೆ ಇದು ಗೌಡಗೆರೆಯಲ್ಲಿ ಇರೋದು ಅನ್ನೋದು ಗೊತ್ತಿರಲಿಲ್ಲ. ಆಮೇಲೆ ಆಮೇಲೆ ನಮಗೆ ಇದು ಹೋಗಿ ನೋಡಿದ ಮೇಲೆ ಗೊತ್ತಾಯಿತು, ಸಾರಥಿ ಮೂವಿಲಿ ಇದೆಯಲ್ಲ ಇದೇ ಸ್ಟ್ಯಾಚ್ಯೂ, ಇದೇ ಚೌ ಚೌಡೇಶ್ವರಿದು ಅಂತ ಅನ್ ಅನ್ನಿಸ್ತು. ಆಮೇಲೆ ಆಮೇಲೆ ನಾವಲ್ಲಿ ಸ್ವಲ್ಪ ನೋಡಿಕೊಂಡು ಅಲ್ಲಿಂದನೇ ಮತ್ತೆ ನಾವು ಯಡಿಯೂರು ಹೋದ್ವಿ. ಯಡಿಯೂರಿಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ತುಂಬ ಜನ ಇತ್ತು, ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ನೋಡಿ ಫ್ರೆಂಡ್ಸ್, ಇದೇ ಸ್ಟ್ಯಾಚ್ಯೂ. ಒಳಗಡೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಒಳಗಡೆ ವೀಡಿಯೋ ಮಾಡೋದಕ್ಕೆ ಬಿಡೋದು ಇಲ್ಲ, ಪ್ರವೇಶ ಇಲ್ಲ ಅಂತ ಹಾಕಿದ್ದಾರೆ ಮೊಬೈಲ್ಗೆ. ಮತ್ತು ಮೊಬೈಲ್ ಯಾರಾದರೂ ಎತ್ತಿಟ್ಕೊಂಡ್ಬಿಟ್ರೆ ಅಂತ ಭಯ ಇತ್ತು ನಮಗೂ, ಹಾಗಾಗಿ ಒಳಗಡೆ ನಾವು ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಇದೇ ಥರ ಇಲ್ಲಿ ಇಲ್ಲೇನು ವಿಶೇಷತೆ ಅಂದರೆ ಇಲ್ಲಿ ಹರಕೆಕಾಯಿ ಅಂತ ಕಟ್ತಾರೆ. ಏನಾದರೂ ಮನಸ್ಸಲ್ಲಿ ನಿಮಗೆ ಏನಾದರೂ ಆಗಬೇಕು ಕೆಲಸ ಅಂತ ಅಂದರೆ ಈ ಥರ ಹರಕೆಕಾಯಿಗಳನ್ನ ಇಲ್ಲಿ ಕಟ್ಟಿ ಹೋದರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ನಾನು ಏನೂ ಹರಕೆಕಾಯಿನ ಕಟ್ಟಿ ಬಂದಿಲ್ಲ, ನೋಡೋಣ ಫ್ರೆಂಡ್ಸ್ ಅಂದ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ಟೈಮ್ ಇನ್ನೊಂದು ಸತಿ ಹೋದಾಗ ನಾವು ನೋಡೋಣ, ಇನ್ನೊಂದು ಸತಿ ಮಾಡಿ ಹರಕೆಕಾಯಿ ಕಟ್ಟಿ ಬರೋಣ ಅಂತ ಅಂದ್ಕೊಂಡು ಬಂದೆ. ಮತ್ತು ಇನ್ನೊಂದೇನು, ಇಲ್ಲಿ ಹರಕೆ ಮಾಡ್ಕೊಂಡು ಹೋಗ್ಬಿಟ್ಟು ಮತ್ತೆ ಉಪ್ಪಿನ ಸೇವೆ ಅಂತ ಮಾಡ್ತಾರೆ ಫ್ರೆಂಡ್ಸ್. ಎಷ್ಟು ಕೆ ಜಿ ಆಗುತ್ತೆ ನಮ್ಮ ಕೈಲಿ ಅಷ್ಟು ಸೇವೆನ ಮಾಡ್ಬೋದು. ಇದೇ ನೋಡಿ ಫ್ರೆಂಡ್ಸ್, ಇಲ್ಲಿ ತುಂಬ ಲೈನ್ಗಳಿದೆ, ತುಂಬ ಜನ ಇದ್ದಾರೆ, ತುಂಬ ಅಂದರೆ ತುಂಬಾ ಜನ ಇತ್ತು. ನಾವು ಒಂದು ಟೆನ್ ತರ್ಟಿ ಲೆವೆನಿಗೆ ನಿಂತ್ಕೊಂಡಿದ್ವಿ. ನಾವು ಹೊರಗಡೆ ಬರೋ ಅಷ್ಟೊತ್ತಿಗೆ ಟೂ ತರ್ಟಿ ಆಗಿತ್ತು. ಟೂ ತರ್ಟಿವರೆಗೂ ದರ್ಶನ ಆಯಿತು ನೋಡಿ ಫ್ರೆಂಡ್ಸ್. ಈ ಈ ಥರ ಇರುತ್ತೆ, ಅಂದರೆ ನಿಲ್ಲೋದಿಲ್ಲ, ಹೋಗ್ತಾನೆ ಇರ್ತಾರೆ ಜನ. ಅದೊಂದು ಇಲ್ಲಿ ಬೆನಿಫಿಟ್ಟು. ಅಲ್ಲೇ ಅಲ್ಲಿ ಸ್ವಲ್ಪ ಸ್ವಲ್ಪ ಹೊತ್ತು ನಿಂತ್ಕೊಂಡ್ರೆ ತುಂಬ ಕಾಲು ನೋವು ಬರುತ್ತೆ. ಆದರೆ ಇಲ್ಲಿ ನಿಲ್ತಾ ಇರಲಿಲ್ಲ, ತುಂಬ ಹೋಗ್ತಾಯಿದ್ರು. ಆದರೆ ಇಲ್ಲಿ ತುಂಬ ರ್ಯಾಕ್ಸ್ಗಳಿದ್ವು, ತುಂಬ ಕೌಂಟ್ರುಗಳಿದ್ದಾವೆ. ಹಾಗಾಗಿ ತುಂಬ ರಶ್ ಇತ್ತು ಜನ, ತುಂಬ ಕ್ರೌಡ್ ಇತ್ತು. ನೀರಿನ ಫೆಸಿಲಿಟೀಸನ್ನು ಇಟ್ಟಿದ್ದಾರೆ, ಆದರೆ ನೀರು ಯಾರೂ ಜಾಸ್ತಿ ಕುಡಿತಾ ಇರಲಿಲ್ಲ ಕೋಲ್ಡ್ ಇರೋದ್ರಿಂದ ಇಲ್ಲಿ. ಆದರೆ ಸಮ್ಮರ್ ಸೀಸನಲ್ಲೆಲ್ಲ ಹೋದರೆ ನೀರಿನ ವ್ಯವಸ್ಥೆ ಎಲ್ಲ ಇರುತ್ತೆ, ಏನು ಭಯ ಇಲ್ಲ. ನೋಡಿ ಫ್ಯಾನೆಲ್ಲ ಹಾಕಿದ್ದಾರೆ. ಆ ಕಡೆಯಿಂದ ಅಲ್ಲಿ ಎಂಟ್ರೆನ್ಸು, ಎಂಟ್ರೆನ್ಸಲ್ಲಿ ಹೋದರೆ ಮತ್ತೆ ಅಲ್ಲಿ ಮೂರು ಇದಿರುತ್ತೆ. ನಾವು ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಇದು ಹೊರಗಡೆ ಇರೋದು ಸ್ಟ್ಯಾಚ್ಯೂ ಚೌಡೇಶ್ವರಿದು. ಇಲ್ಲಿ ನೀರಿಂದು ಇಲ್ಲಿ ನೈಟು ಮೋಸ್ಟ್ಲಿ ಕಾರಂಜಿ ಥರ ಮಾಡ್ತಾರೆ ಅನಿಸುತ್ತೆ ಫ್ರೆಂಡ್ಸ್. ನಾವು ಮಾರ್ನಿಂಗ್ ಹೋಗಿರೋದ್ರಿಂದ ನಮಗೆ ಗೊತ್ತಿರಲಿಲ್ಲ, ಗೊತ್ತಿಲ್ಲ ಅದೇನು ಅಂತ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಹತ್ರ ಓದೋದಂಗೆ ಓದೋದಂಗೆ ಒಂಥರ ಪಾಸಿಟಿವ್ನೆಸ್ ಬರುತ್ತೆ. ಅದ್ರದ್ದು ಪ್ರತೀತಿ, ಇದ್ರದ್ದು ದೇವ್ರದ್ದು ಏನು ಇದಿದೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿಗೆ ಹೋಗಿ ನೀರು ಚೇಂಜ್ ಆಗಿರೋದ್ರಿಂದ ನನ್ನ ವಾಯ್ಸ್ ಎಲ್ಲ ಚೇಂಜ್ ಆಗಿಬಿಟ್ಟಿದೆ ಕೋಲ್ಡಾಗಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ ಚೌಡೇಶ್ವರಿ ದೇವಸ್ಥಾನ ಗೌಡಗೆರೆ.
ತುಂಬ ಚೆನ್ನಾಗಿತ್ತು. ಬಿಸಿಲು ಇದ್ರೂ ಆ ದೇವಿ ದರ್ಶನ ಮಾಡೋ ಇದರಲ್ಲಿ ಅಷ್ಟು ಬಿಸಿಲು ಅಂತ ಏನೂ ಅನ್ನಿಸ್ಲಿಲ್ಲ. ಎರಡೂ ಕಡೆಯೂ ಇದೇ ಥರನೇ ಇರುತ್ತೆ. ಅಲ್ಲಿ ದೇವಸ್ಥಾನದ ಒಳಗಡೆ ಹೋಗೋಕ್ಕೂ ತುಂಬ ರಶ್ ಇತ್ತು. ಹೊರಗಡೆ ಬಂದ ಮೇಲೂ ಅಷ್ಟೇ, ಈ ಸ್ಟ್ಯಾಚ್ಯೂ ಹತ್ರ ಹೋಗೋದಕ್ಕೂ ತುಂಬ ಜನ ಇತ್ತು ಫ್ರೆಂಡ್ಸ್.